ನಿತ್ಯ ದೀಪೋತ್ಸವ ತಮ್ಮ ದಾಳದಿಂದ ಬೆಳಕಿನತ್ತ. ನಿಮ್ಮೊಂದಿಗೆ ಡಾಕ್ಟರ್ ಸೌಮ್ಯ ಕೆ ವಿ ಯಲ್ಲಾಪುರ. ಚಿಂತನ ಮಾಲಿಕೆ ಭಾಗ ಇಪ್ಪತ್ತರೊಂದಿಗೆ ಸಂತೋಷ, ಸಂತೃಪ್ತಿ, ಸಮಾಧಾನ ಇತ್ಯಾದಿಯ ಬಗ್ಗೆ. ಸಾಮಾಜಿಕ ಜಾಲತಾಣಗಳಲ್ಲಷ್ಟೇ ಖುಷಿಯ ಚಿತ್ರವನ್ನು ಹಂಚುವಂತಹ, ಅಂತರಂಗದಲ್ಲಿ ಅಸಂತೃಪ್ತರಾಗಿರುವಂತಹ ಈ ತಲೆಮಾರಿನಲ್ಲಿ ಸಂತೋಷ, ಸಂತೃಪ್ತಿ, ಸಮಾಧಾನದ ಬಗ್ಗೆ ಸ್ವಲ್ಪ ಮಾತಾಡೋಣ. ಕಳೆದ ಮೂರುವರೆ ವರ್ಷಗಳಲ್ಲಿ ನಿತ್ಯ ದೀಪೋತ್ಸವ ಮಾಲಿಕೆಯಲ್ಲಿ ಕತ್ತಲಿನಿಂದ ಬೆಳಕಿನೆಡೆಗೆ ಸಾಗುವಂತಹ ಅನೇಕ ವಿಷಯಗಳನ್ನು ಚರ್ಚಿಸ್ತಾ ಬಂದಿದ್ದೇವೆ. ಈ ಆಡಿಯೋ ಮಾಲಿಕೆಯ ಕೊನೆಯ ಕಂತು ಒಂದು ಸದಾ ಕಾಡುವ ಪ್ರಶ್ನೆಯೊಂದಿಗೆ, ಸಂತೋಷ, ಸಂತೃಪ್ತಿ, ಸಮಾಧಾನದ ಜಿಜ್ಞಾಸೆಯೊಂದಿಗೆ. ಈಗ ಸವಲತ್ತುಗಳು ಸಾಕಷ್ಟಿವೆ, ಸಂಪನ್ಮೂಲಗಳ ಕೊರತೆಯೇ ಇಲ್ಲ. ಆದಾಗ್ಯೂ ಎಲ್ಲ ಇದ್ದು ಏನೂ ಇಲ್ಲದ ಒಂದು ಚಡಪಡಿಕೆ ಈ ಕಾಲದ ಸಾಮಾನ್ಯ ಸಮಸ್ಯೆ. ವಿಶೇಷವಾಗಿ ಯುವ ಜನತೆ, ಮಧ್ಯ ವಯಸ್ಸಿನವರು ಸೇರಿದಂತೆ ಎಲ್ಲಗಳು ಸೇರಿ ಇಲ್ಲವಾಗುವ ಪರಿಗೆ ಅರಿವಿಲ್ಲದೆ ತೊಳಲಾಡ್ತಾ ಇದ್ದಾರೆ. ನಾನು ಕಳೆದ ಕೆಲವು ತಿಂಗಳುಗಳಲ್ಲಿ ನನ್ನ ಕುತೂಹಲಕ್ಕೆ ನನ್ನನ್ನು ಭೇಟಿಯಾದವ್ರನ್ನೆಲ್ಲ ಒಂದು ಪ್ರಶ್ನೆ ಕೇಳಿದ್ದೆ. ಜೀವನದಲ್ಲಿ ತುಂಬ ಮುಖ್ಯವಾದದ್ದು ಯಾವುದು ನಿಮ್ಮ ಅಭಿಪ್ರಾಯದಲ್ಲಿ, ನಿಮ್ಮ ಅನುಭವದಲ್ಲಿ? ಆಶ್ಚರ್ಯದ ಸಂಗತಿ ಅಂದರೆ ಸುಮಾರು ಶೇಕಡ ಮೂವತ್ತರಷ್ಟು ಜನರು ಹಣನೇ ಅತ್ಯಂತ ಮುಖ್ಯ ಅಂತ ಅವರ ಪ್ರಾಮಾಣಿಕ ಅಭಿಪ್ರಾಯವನ್ನು ಹೇಳಿದರು. ಉಳಿದವರು ಸಂತೋಷ, ನೆಮ್ಮದಿ, ಸಂತೃಪ್ತಿ ಇತ್ಯಾದಿ ಇತ್ಯಾದಿ ಶಬ್ದಗಳನ್ನು ಉಪಯೋಗಿಸಿದರು. ತೊಂಬತ್ನಾಲ್ಕು ವರ್ಷದ ಹಾಲಿವುಡ್ ನಟ ಕ್ಲೈಂಟ್ ಈಸ್ಟ್ವುಡ್ ಲಕ್ಸುರಿ ಬಗ್ಗೆ ಹೀಗೆ ಹೇಳಿದ್ದಾರೆ: Do not look for luxury in watches or bracelets. Do not look for luxury in forks or sails. Luxury is laughter and friends. Luxury is rain on your face. Luxury is hugs and kisses. Don't look for luxury in shops. Don't look for it in gifts. Don't look for it at events. Luxury is being loved by people. Luxury is being respected. Luxury is having parents alive. Luxury is being able to play with your grandchildren. Luxury is what money cannot buy.
ನಿಜವಾದ ಐಷಾರಾಮ ಹಾಗೂ ಸುಖ ದುಬಾರಿ ಒಡವೆ ವಸ್ತ್ರಗಳಲ್ಲಿ, ವಿಲಾಸಿ ವಾಹನಗಳಲ್ಲಿ ಇಲ್ಲ ರೀ. ನಿಜವಾದ ಐಷಾರಾಮವು ಹೃದಯಪೂರ್ವಕವಾದ ನಗುವಿನಲ್ಲಿ, ಸ್ನೇಹಿತರ ಸಾಂಗತ್ಯದಲ್ಲಿ, ಮುಖವನ್ನು ಚುಂಬಿಸಿದ ಮಳೆ ಹನಿಗಳಲ್ಲಿ ಅಡಗಿದೆ. ಈ ಸಾಲುಗಳನ್ನು ಅರ್ಥ ಮಾಡ್ಕೊಂಡ್ಮೇಲೆ ಸಂತೋಷ, ಸಂತೃಪ್ತಿ, ಸಮಾಧಾನದ ಬೆನ್ನೇರಿ ಹೋಗ್ಬೇಕನ್ಸ್ತು. ಯಾಕೆಂದರೆ ಇವೆಲ್ಲ ನಮ್ಮ ಒಳಗೆ ಇರುವಂಥದ್ದ ಅಥವಾ ಹೊರಗಿನಿಂದ ಪ್ರೇರೇಪಣೆಗೊಳಗಾಗುವಂಥದ್ದ? ಜೀವರಾಸಾಯನಿಕ ಹಂತದಲ್ಲಿ ವಿಶ್ಲೇಷಿಸಿದರೆ ಸಂತೋಷ ಅನ್ನೋದು ನರಚೋದಕಗಳ ಆಟ. ಸಂಶೋಧಕರು ನೂರಕ್ಕೂ ಹೆಚ್ಚು ಇಂಥ ರಸದೂತಗಳನ್ನು ಗುರುತಿಸಿದ್ದಾರೆ. ಅವುಗಳಲ್ಲಿ ಮುಖ್ಯವಾದದ್ದು ಡೋಪಮಿನ್. ನಾವು ಅಂದುಕೊಂಡ ಗುರಿಯನ್ನು ತಲುಪಿದಾಗ, ಸಾಧನೆ ಮಾಡಿದಾಗ ಡೋಪಮಿನ್ ಉತ್ಪಾದನೆಯಾಗಿ ನಮಗೆ ಸಂತೋಷವನ್ನು ಉಂಟು ಮಾಡುತ್ತೆ. ವಿದ್ಯಾಭ್ಯಾಸದಲ್ಲಿ, ಉದ್ಯೋಗದಲ್ಲಿ, ಆರ್ಥಿಕ ಸ್ಥಿತಿಯಲ್ಲಿ ನಾವು ಅಂದುಕೊಂಡಿದ್ದನ್ನು ಪಡೆದಾಗೆಲ್ಲ ಈ ಬಗೆಯ ಸಂತೋಷ ನಮ್ಮದಾಗತ್ತೆ. ಈವನ್ ಇಂದಿನ ಎಲ್ಲರ ಮೆಚ್ಚಿನ ಹವ್ಯಾಸ ಸಾಮಾಜಿಕ ಜಾಲತಾಣಗಳ ಸ್ಕ್ರಾಲಿಂಗ್, ಅದರಲ್ಲಿ ಕೂಡ ಸಣ್ಣ ಪ್ರಮಾಣದಲ್ಲಿ ಡೋಪಮಿನ್ ಟ್ರಿಗರ್ ಆಗಿ ಮತ್ತೆ ಮತ್ತೆ ನಮ್ಮನ್ನು ಇದರಲ್ಲಿ ತೊಡಗಿಕೊಳ್ಳುವಂತೆ ಮಾಡುತ್ತೆ. ಆದರೆ ಇಂದು ಕೇವಲ ಡೋಪಮಿನ್ ಮೇಲೆ ನಾವು ಸಂತೋಷದ ಅನುಭವಕ್ಕೆ ಅವಲಂಬಿತರಾಗ್ತಾ ಹೋಗ್ತಾ ಇದ್ದೇವೆ. ಇದರಿಂದಾಗಿ ನಮ್ಮ ಸಂತೋಷದ ಮಟ್ಟ ನಮಗೆ ಸಂತೃಪ್ತಿಯನ್ನು ಕೊಡ್ತಾ ಇಲ್ಲ. ಸೊ ನಾವೇನು ಮಾಡ್ಬೋದು? ಸಂತೋಷಕ್ಕೆ ಕಾರಣವಾಗೋ ಬೇರೆ ಹಾರ್ಮೋನುಗಳ ಬಗ್ಗೆನೂ ನಾವು ತಿಳ್ಕೋಬೇಕು ಮತ್ತು ದೈನಂದಿನ ಚಟುವಟಿಕೆಯಲ್ಲಿ ಇದನ್ನು ರೂಢಿಸಿಕೊಳ್ಬೇಕು. ಸೊ ಯಾವುದು ಅವು ಬೇರೆ ಹಾರ್ಮೋನ್ಸ್ ಅಂದರೆ ಆಕ್ಸಿಟೋಸಿನ್. ಸ್ನೇಹಿತರ ಜೊತೆಗೆ ಹರಟೋದ್ರಿಂದ, ಕುಟುಂಬದ ಸದಸ್ಯರೊಂದಿಗೆ ಸಮಯ ಕಳೆಯೋದ್ರಿಂದ, ಸಾಕು ಪ್ರಾಣಿ ಪಕ್ಷಿಗಳನ್ನು ಮುದ್ದಿಸಿ ಆಟವಾಡೋದ್ರಿಂದ ಆಕ್ಸಿಟೋಸಿನ್ ನಮ್ಮಲ್ಲಿ ಬಿಡುಗಡೆಯಾಗುತ್ತದೆ. ನಮ್ಮ ವೃತ್ತಿಯಲ್ಲಿ, ಆರ್ಥಿಕ ಸ್ಥಿತಿಯಲ್ಲಿ ಬೆಳವಣಿಗೆ ಹೊಂದುವುದರ ಜೊತೆ ಜೊತೆಗೆ ಕೌಟುಂಬಿಕವಾಗಿ ಮತ್ತು ಮಾನವೀಯ ನೆಲೆಯಲ್ಲಿ ಕೂಡ ಬೆಳವಣಿಗೆ ಹೊಂದಿದರೆ ಆ ಬ್ಯಾಲೆನ್ಸ್ಡ್ ಲೈಫ್ ನಮ್ಮನ್ನು ಸಂತೃಪ್ತರನ್ನಾಗಿಸುತ್ತೆ. ಎಂಡಾರ್ಫಿನ್ಸ್ ದೈಹಿಕ ಶ್ರಮದಿಂದ, ವ್ಯಾಯಾಮದಿಂದ, ರುಚಿಯಾಗಿ ತಿನ್ನೋದ್ರಿಂದ, ಚಾಕ್ಲೇಟ್ ಮೆಲ್ಲೋದ್ರಿಂದ, ಗಿಡಗಳನ್ನು ಸ್ಪರ್ಶಿಸಿ ಒಡನಾಡೋದ್ರಿಂದ, ಪರಿಮಳ ಭರಿತವಾದ ಸುಗಂಧ ದ್ರವ್ಯಗಳನ್ನು ಆಗ್ರಹಣಿಸೋದ್ರಿಂದ, ಸ್ನಾನ, ಮಸಾಜ್ನಿಂದ ಎಂಡಾರ್ಫಿನ್ಗಳು ಬಿಡುಗಡೆಯಾಗಿ ನೈಸರ್ಗಿಕವಾದ ನೋವು ನಿವಾರಕಗಳಾಗಿ ಹಾಗೂ ಸಂತೋಷದಾಯಕವಾಗಿ ಅವು ಕಾರ್ಯನಿರ್ವಹಿಸ್ತವೆ. Next serotonin.
ಇತರರ ಗೌರವ, ಪ್ರಶಂಸೆ, ಸಾಮಾಜಿಕ ಮನ್ನಣೆಯಿಂದ ನಮ್ಮಲ್ಲಿ ಸೆರೆಟೋನಿನ್ ಬಿಡುಗಡೆಯಾಗುತ್ತೆ. ಸಮಾಜಮುಖಿ ಕಾರ್ಯಗಳಲ್ಲಿ ತೊಡಗಿಕೊಳ್ಳೋದ್ರಿಂದ, ಬೇರೆಯವರಿಗೆ ನೆರವಿನ ಹಸ್ತ ಚಾಚೋದ್ರಿಂದ ನಮ್ಮೊಳಗೆ ಒಂದು ಧನ್ಯತಾ ಭಾವವನ್ನು ಮೂಡಿಸಿ ಸಂತೃಪ್ತರನ್ನಾಗಿಸುತ್ತದೆ. ನಾವು ಎಷ್ಟು ಸಂತೋಷವಾಗಿದ್ದೇವೆ ಅನ್ನೋದನ್ನು ಶೇಕಡ ಐವತ್ತರಷ್ಟು ನಮ್ಮ ಜೀನ್ಸ್ ಅಂದರೆ ವಂಶವಾಹಿಗಳೇ ನಿರ್ಧಾರ ಮಾಡುತ್ತವಂತೆ. ಉಳಿದಂತೆ ಹತ್ತು ಪರ್ಸೆಂಟು ಸನ್ನಿವೇಶಗಳು, ಘಟನೆಗಳು ನಮ್ಮ ಜೀವನದಲ್ಲಿ ಏನು ನಡೀತಾವಲ್ಲ ಅವು ನಿರ್ಧರಿಸ್ತವೆ. ಉಳಿದ ಶೇಕಡ ನಲವತ್ತರಷ್ಟು ನಮ್ಮ ಕೈಯಲ್ಲೇ ಇದೆ. ಸೊ ಸಂತೋಷವನ್ನು ಉಂಟು ಮಾಡುವ ಹಾರ್ಮೋನುಗಳ ಉತ್ಪಾದನೆಗೆ ಅವಶ್ಯಕವಾದ ಚಟುವಟಿಕೆಗಳಲ್ಲಿ ತೊಡಗಿಕೊಂಡು ನಮ್ಮ ಸಂತೋಷವನ್ನು, ಆ ಮೂಲಕ ನಮ್ಮ ಸ್ವಾಸ್ಥ್ಯವನ್ನು ಹೆಚ್ಚಿಕೊಳ್ಳೋಣ. ಬರೀ ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮ್ನಲ್ಲಿ, ಬೇರೆ ಯಾವುದೋ ಸೋಷಿಯಲ್ ಮೀಡಿಯಾದಲ್ಲಿ ನೀವು ಖುಷಿಯಾಗಿರೋ ಫೋಟೋ ಇದ್ದರೆ ಸಾಲದು ರೀ, ನಿಮ್ಮ ಅಂತರಂಗದಲ್ಲಿ ಸಂತೋಷವಾಗಿ ಇರುವಂತಾಗಲಿ, ಸಂತೃಪ್ತಿಯಿಂದ ಇರುವಂತಾಗಲಿ. ಇದರೊಂದಿಗೆ ನಿತ್ಯ ದೀಪೋತ್ಸವ ಮಾಲಿಕೆಯನ್ನು ಕೇಳಿ ಪ್ರೋತ್ಸಾಹಿಸಿದ ನನ್ನ ಎಲ್ಲ ಸಹೃದಯಿ ಮಿತ್ರರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ ನಿತ್ಯ ದೀಪೋತ್ಸವ ಮಾಲಿಕೆ ಇಲ್ಲಿಗೆ ಮುಕ್ತಾಯಗೊಳ್ಳುತ್ತೆ. Thank you, take care, good bye.